ಈ ರೀತಿ ಪ್ರಾಣತ್ಯಾಗ ಅಥವಾ ಆತ್ಮ ಬಲಿದಾನ ಮಾಡಿಕೊಳ್ಳಲು ಕೆಲವೊಂದು ಕಾರಣಗಳನ್ನು ನಾವು ಊಹಿಸಬಹುದಾಗ್ತದೆ. ಮೊದಲನೇದಾಗಿ ನೋಡೋದಾದರೆ, ನಿಧಿ ಆಸೆಗಾಗಿ ಸಂಪತ್ತನ್ನು ವೃದ್ಧಿಸಿಕೊಳ್ಳಲು ಕೆಲವೊಮ್ಮೆ ಗರ್ಭಿಣಿ ಸ್ತ್ರೀಯರನ್ನು ಬಲಿ ಕೊಡುತ್ತಿದ್ದರು. ದೇವರ ಬಳಿ ಹರಕೆ ಕಟ್ಟಿಕೊಂಡು ತಮ್ಮ ಹರಕೆ ಅಥವಾ ಆಸೆ ಈಡೇರಿಕೆಗಾಗಿ ತಮ್ಮನ್ನು ತಾವು ಆತ್ಮ ಬಲಿದಾನ ಮಾಡಿಕೊಳ್ಳಲು ಮುಂದಾಗ್ತಿದ್ರು. ದುಷ್ಟ ಶಕ್ತಿಗಳಿಂದ ಕುಟುಂಬ ಅಥವಾ ಊರಿಗೆ ಅಪಾಯ ಬರದಿರಲಿ ಎಂದು ಬಲಿ ಕೊಡುವ ನಂಬಿಕೆಯೂ ಇದೆ. ಊರಿಗೆ ಮತ್ತು ಊರಿನ ಜನರಿಗೆ ಒಳ್ಳೆಯದಾಗಲಿ ಎಂದು ಆತ್ಮ ಬಲಿದಾನ ಮಾಡಿಕೊಳ್ತಿದ್ರು. ದೈವದ ಮೇಲಿನ ಪ್ರೀತಿಗಾಗಿ ತಮ್ಮನ್ನು ತಾವೇ ದೇವರಿಗೆ ಅರ್ಪಿಸಿಕೊಳ್ಳುತ್ತಿದ್ರು. ರಾಜನ ಯಶಸ್ಸಿಗಾಗಿ ಶ್ರೇಯಸ್ಸಿಗಾಗಿ ಆತ್ಮ ಬಲಿದಾನ ಮಾಡಿಕೊಳ್ತಿರ್ಬೋದು. ಮಾಂತ್ರಿಕರು ತಮ್ಮ ವಾಮಾಚಾರದ ವಿದ್ಯೆಯನ್ನು ವಶೀಕರಿಸಿಕೊಳ್ಳಲು ನರಬಲಿ ಕೊಡುತ್ತಿದ್ರು. ಈ ಎಲ್ಲ ರೀತಿಯಾದಂತಹ ಕಾರಣಗಳನ್ನು ನಾವು ಈ ಒಂದು ಆತ್ಮಬಲಿ ಚಿತ್ರದಲ್ಲಿ ನಾವು ಊಹಿಸಬಹುದಾಗಿದೆ.
ಈ ಗರ್ಭಿಣಿ ಸ್ತ್ರೀಯ ಆತ್ಮ ಬಲಿದಾನದ ವೀರಗಲ್ಲಿನ ಪಕ್ಕದಲ್ಲೇ ಮತ್ತೊಂದು ಆತ್ಮ ಬಲಿದಾನದ ವೀರಗಲ್ಲನ್ನು ನೋಡ್ಬೋದು. ಇದು ಸಹ Siditale ವೀರಗಲ್ಲಾಗಿದ್ದು, ಈ Siditale ವೀರಗಲ್ಲಿನಲ್ಲಿ ವೀರಪುರುಷನೊಬ್ಬನು ತನ್ನ ಪ್ರಾಣವನ್ನು ತ್ಯಾಗ ಮಾಡಲು ದೇವರನ್ನ ಜಪಿಸುತ್ತಾ ತನ್ನ ಎರಡೂ ಕೈಗಳನ್ನು ಮುಗಿದು ಧ್ಯಾನಸಕ್ತನಾಗಿ ಕುಳಿತಿದ್ದಾನೆ. ಈ ವೀರಪುರುಷನ ಎಡಭಾಗದಲ್ಲಿ ಬಿದಿರಿನ ಬೊಂಬನ್ನು ಭೂಮಿಗೆ ಹೂತು ಹಾಕಲಾಗಿದೆ ಹಾಗೂ ಈ ಬಿದಿರಿನ ತುದಿಯನ್ನು ವೀರನ ಮುಡಿಗೆ ಕಟ್ಟಲಾಗಿದೆ. ಈ ವೀರ ಪುರುಷನ ಬಲಭಾಗದಲ್ಲಿ ವ್ಯಕ್ತಿಯೊಬ್ಬನು ತನ್ನ ಕೈಯಲ್ಲಿ ಖಡ್ಗವನ್ನು ಹಿಡಿದುಕೊಂಡು ನಿಂತಿರುವಂತೆ ಕೆತ್ತನೆ ಮಾಡಲಾಗಿದೆ. ಈ ವ್ಯಕ್ತಿಯು ತನ್ನ ಖಡ್ಗದಿಂದ ಕುಳಿತಿರುವಂತಹ ವೀರಪುರುಷನ ತಲೆಯನ್ನು ಕತ್ತರಿಸಿದ್ದಾನೆ. ಇದರಿಂದಾಗಿ ಕುಳಿತಿರುವಂತಹ ವೀರಪುರುಷನ ತಲೆಯು ದೇಹದಿಂದ ಬೇರ್ಪಟ್ಟಿರುವುದನ್ನು ಸೂಕ್ಷ್ಮವಾಗಿ ಈ ಕೆತ್ತನೆಯಲ್ಲಿ ನಾವು ಕಾಣಬಹುದು. ನೋಡಿ, ಈ ವೀರಪುರುಷನ ತಲೆಗೂ ಮತ್ತು ದೇಹದ ನಡುವೆ ಅಂತರವಿರುವುದನ್ನು ಈ ಕೆತ್ತನೆಯಲ್ಲಿ ನಾವು ನೋಡಬಹುದು. ಈ ಹಂತದಲ್ಲಿ ಪ್ರಾಣತ್ಯಾಗ ಮಾಡಿದಂತಹ ವೀರಪುರುಷನು ಸ್ವರ್ಗದಲ್ಲಿ ಕುಳಿತುಕೊಂಡಿದ್ದಾನೆ ಹಾಗೂ ಆತನ ಅಕ್ಕಪಕ್ಕದಲ್ಲಿ ಅಪ್ಸರೆಯರು ಚೌರಿಯನ್ನು ಹಿಡಿದು ಗಾಳಿಯನ್ನು ಬೀಸುತ್ತಾ ಈ ವೀರಪುರುಷನ ಸೇವೆ ಮಾಡುತ್ತಿರುವುದನ್ನು ನಾವು ಗಮನಿಸಬಹುದು.